ಸನ್ಮಾನ್ಯ ಅಧ್ಯಕ್ಷರೇನು ಈ ದಿನ ಬಹಳಷ್ಟು ಹಿರಿಯರು ಮಾತಾಡಿದ್ದಾರೆ ತಮ್ಮ ನಿರ್ಣಯವನ್ನು ಬೆಂಬಲಿಸ್ತಾ ಅಪ್ರತಿಮ ನಾಯಕ ಅಪರೂಪದ ರಾಜಕಾರಣಿ ವರ್ಣರಂಜಿತ ವಿಶೇಷವಾದಂಥ ವ್ಯಕ್ತಿತ್ವ ಉಳ್ಳಂಥ ಕನ್ನಡ ನಾಡಿನ ಮದ್ದೂರು ಮಲ್ಲಯ್ಯನವರ ಸುಪುತ್ರರಾಗಿರ್ತಕ್ಕಂಥ ಶ್ರೀ ಕೃಷ್ಣರವರು ಎಸ್ ಎಂ ಕೃಷ್ಣರವರು ನಿಧನರಾಗಿರ್ತಕ್ಕಂಥ ವಾರ್ತೆಯನ್ನು ಕೇಳಿ ಅವರೆಲ್ಲ ಅಭಿಮಾನಿಗಳಿಗೂ ಕೂಡ ದುಃಖ ತಪ್ತರಾಗಿದ್ದೇವೆ ರಾಷ್ಟ್ರ ರಾಜ್ಯಕ್ಕೆ ತುಂಬಲಾರದಂಥ ನಷ್ಟ ಆಗಿದೆ ಅಂತಕ್ಕಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಶ್ರೀ ಎಸ್ ಎಮ್ ಕೃಷ್ಣರವರು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಮದ್ದೂರಿನಿಂದ ಪಕ್ಷೇತರರಾಗಿ ಏನು ಚುನಾವಣೆ ಸ್ಪರ್ಧೆ ಮಾಡ್ತಾರೆ ಕೆ ವಿ ಶಂಕರೇಗೌಡರು ಶಿಕ್ಷಣ ಸಚಿವರಾಗಿದ್ದಂಥವರು ಆ ಭಾಗದ ಹಿರಿಯ ನಾಗರ ನಾಗರಿಕರಾಗಿದ್ದಂಥವರು ಜವಾಹರ್ಲಾಲ್ ನೆಹರೂರವರು ಕೂಡ ಬಂದು ಕೆ ವಿ ಶಂಕರೇಗೌಡರ ಪರವಾಗಿ ಪ್ರಚಾರವನ್ನು ಚುನಾವಣಾ ಪ್ರಚಾರದಲ್ಲಿ ಮಾಡಿದ್ರೂ ಕೂಡ ಪಕ್ಷೇತರರಾಗಿ ಪ್ರಪ್ರಥಮ ಚುನಾವಣೆಯಲ್ಲಿ ಶ್ರೀ ಎಸ್ ಎಂ ಕೃಷ್ಣರವರು ಗೆದ್ದು ವಿಧಾನಸಭೆಯನ್ನು ಪ್ರವೇಶ ಮಾಡ್ತಾರೆ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಮಂಡ್ಯ ಕ್ಷೇತ್ರದಲ್ಲಿ ಲೋಕಸಭಾ ಸದಸ್ಯರಾಗಿದ್ದಂಥ ಶಿವನಂಜಪ್ಪನವರ ಅಕಾಲಿಕ ನಿಧನದಿಂದ ಆ ಉಪಚುನಾವಣೆಯಲ್ಲಿ ಗೆದ್ದು ಲೋಕಸಭೆಯನ್ನು ಪ್ರವೇಶ ಮಾಡ್ತಾರೆ ಅದಾದ ನಂತರ ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಅದಕ್ಕಿಂತ ಮುಂಚೆ ಅವರು ಪ್ರಜಾ ಸೋಷಲಿಸ್ಟ್ ಪಾರ್ಟಿ ಲೋಯಾರವರು ಮಧು ಜೋಶಿ ಜೋಶಿಯವರ ಜೊತೆ ಸೇರಿ ರಾಜಕಾರಣವನ್ನು ಮಾಡ್ತಾರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇಂದಿರಾ ಗಾಂಧಿಯವರ ಜೊತೆ ಸೇರಿ ಎಪ್ಪತ್ತೆರಡರಿಂದ ಎಪ್ಪತ್ತಾರವರೆಗೂ ಕೂಡ ವಿದೇಶಾಂಗ ಸಚಿವರು ಕೈಗಾರಿಕಾ ಸಚಿವರು ಹಣಕಾಸು ಸಚಿವರು ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರು ಎಲ್ಲವನ್ನು ಕೂಡ ಮಾಡಿ ನಮ್ಮ ರಾಜ್ಯಕ್ಕೆ ಒಂದು ಕೀರ್ತಿಯನ್ನು ತಂದಂಥ ಶ್ರೀ ಎಸ್ ಎಂ ಕೃಷ್ಣರವರು ಅದಾದ ನಂತರ ಎಪ್ಪತ್ತ ಏಳರಲ್ಲಿ ಕಾಂಗ್ರೆಸ್ಸು ಇಬ್ಬಾಗಾದಾಗ ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಕೆ ಎಚ್ ಪಾಟೀಲರು ಕರ್ನಾಟಕ ರಾಜ್ಯದ ಬ್ರಹ್ಮಾನಂದ ರೆಡ್ಡಿ ಪಕ್ಷದ ಅಧ್ಯಕ್ಷರಾಗಿ ನಮ್ಮ ಭೀಮಣ್ ಖಂಡ್ರಿ ಅವರು ಎಚ್ ಎನ್ ನಂಜೇಗೌಡರು ನಜೀರ್ ಸಾಬ್ರು ನಾಗರತ್ನಂನವರು ಎಸ್ ಎಂ ಕೃಷ್ಣ ಅವ್ರ ಎಲ್ಲರೂ ಕೂಡ ರೆಡ್ಡಿ ಕಾಂಗ್ರೆಸ್ ಪಕ್ಷ ಇಬ್ಬಾಗಾಗಿ ಇಂದಿರಾ ಕಾಂಗ್ರೆಸ್ ವಿರುದ್ಧವಾಗಿ ಚುನಾವಣೆಯನ್ನು ಮಾಡ್ತಾರೆ ಕೆ ಎಚ್ ಪಾಟೀಲರ ನೇತೃತ್ವದಲ್ಲಿ ಆದರೆ ಇಂದಿರಾ ಕಾಂಗ್ರೆಸ್ಸು ಅವತ್ತು ಗೆದ್ದು ಅವತ್ತೊಂದು ಹೇಳ್ತಾರೆ ಆ ಚುನಾವಣೆಯಲ್ಲಿ ಹೇಳ್ತಾರೆ ನಾವು ಕೆ ಪುಡಸ್ವಾಮಿಯವ್ರ ಜೊತೆ ಇದ್ದೆ ಚುನಾವಣೆಗೆ ಎಪ್ಪತ್ತಾರರಲ್ಲಿ ತೊಳಸಿದ ಸಪ್ತ ಚುನಾವಣೆಗೆ ಗೋಡೆಗಳೆಲ್ಲ ಬರೆದಿದ್ರು ನೋಡಿ ಸರ್ ಹೆಂಗೆ ತೋರು ಹೆಂಗೆ ಬರೆದವ್ರೆ ಹಿಂದೆ ಹಸುಗೆ ಹಾಲಿಲ್ಲ ಕರುಗೆ ಹುಲ್ಲಿಲ್ಲ ಇಂದಿರಾಗಾಂಧಿ ಓಟ್ ಇಲ್ಲ ಅಂತ ಬರೆದಿದ್ರು ಅದನ್ನು ನಾವು ಕೆ ಅವ್ರು ಹೇಳ್ತಾರೆ ತಿರುಗಿಸಿ ಚೆನ್ನಾಗಿ ಬರೆದಿದಾರಲ್ಲ ಅದನ್ನೇ ಹಸುಗೆ ಹುಲ್ಲು ಕರ್ರಿಗೆ ಹಾಲು ಇಂದಿರಾ ಗಾಂಧಿಯವ್ರ ಓಟು ಇನ್ನು ಕೆ ಅವರು ಅದನ್ನು ರಿಪೀಟ್ ಮಾಡಿ ವಾಪಸ್ ಹೇಳ್ತಾರೆ ಎಂಬತ್ತನೇ ಇಸ್ವಿಯಲ್ಲಿ ಎಲ್ಲರೂ ಕೂಡ ಮತ್ತೆ ಕಾಂಗ್ರೆಸ್ ಎಚ್ ಎನ್ಗೌಡರು ನಂಜೇಗೌಡ್ರೆ ಫಸ್ಟ್ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ನಾವೆಲ್ಲ ಕೆಂಪೇರೇಗೌಡರು ನಾಗರತ್ನಂನವರು ನಜೀರ್ ಸಾಹಬ್ರು ಅವ್ರ ಜೊತೆ ಇದ್ವಿ ನಾವು ಟೀಮಲ್ಲಿ ಎಸ್ ಅವರು ನಾವೆಲ್ಲ ಎಲ್ಲರೂ ಕೂಡ ರಾಜಶೇಖರ ಮೂರ್ತಿಯವರು ಜನತಾ ಪಕ್ಷದಿಂದ ಅವರು ಇವರು ಎಲ್ಲರೂ ಸೇರಿ ಮತ್ತೆ ಎಂಬತ್ತರಲ್ಲಿ ಲೋಕಸಭೆ ಮತ್ತೆ ಕಾಂಗ್ರೆಸ್ ಸೇರ್ತಾರೆ ಆದರೆ ಮತ್ತೆ ಏಯ್ಟಿ ನೈನ್ ಚುನಾವಣೆಯಲ್ಲಿ ಎಸ್ ಎಂ ಕೃಷ್ಣ ಅವರು ಗೆದ್ದ ನಂತರ ಅವ್ರ ವ್ಯಕ್ತಿತ್ವ ಹೆಂಗಿತ್ತು ಅನ್ನೋದಕ್ಕೆ ತೊಂಬತ್ತೆರಡನೇ ಇಸ್ವಿಯಲ್ಲಿ ಎಸ್ ಎಂ ಕೃಷ್ಣ ಅವ್ರ ಮುಖ್ಯಮಂತ್ರಿ ಅಂತೇಳಿ ಘೋಷಣೆ ಆಗುತ್ತೆ ಮಹದೇಶ್ವರ ಬೆಟ್ಟಕ್ಕೆ ದಂಪತಿಗಳ ಸಮೇತ ಪೂಜೆಗೆ ಹೋಗ್ತಾರೆ ನಾವೆಲ್ಲರೂ ಕೂಡ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತೇಳಿ ವಿಧಾನಸೌಧ ಎಲ್ಲರೂ ಕೂಡ ಭಾಳ ಜನ ಜಮಾಯಿಸಿರ್ತೀವಿ ಕೊನೆ ಕ್ಷಣದಲ್ಲಿ ಟಪಾಲಲ್ಲಿ ವೀರಪ್ಪ ಮೊಯ್ಲಿ ಅವ್ರ ಹೆಸರು ಬರುತ್ತೆ ವೀರಪ್ ಮೊಯ್ಲಿ ಅವ್ರು ಮುಖ್ಯಮಂತ್ರಿ ಆಗ್ತಾರೆ ವೀರಪ್ಪ ಮೊಯ್ಲಿ ಅವರು ಮುಖ್ಯಮಂತ್ರಿ ಆದಾಗ ಇವರೇ ಮುಖ್ಯಮಂತ್ರಿ ಅಂತೇಳಿ ಮಹದೇಶ್ವರನ ಬೆಟ್ಟಕ್ಕೂ ಪೂಜೆ ಮಾಡಿಸ್ಕೊಂಡು ಬಂದಂಥ ಎಸ್ ಎಂ ಕೃಷ್ಣರವರು ಪ್ರತಿಭಟನೆ ಮಾಡಲಿಲ್ಲ ವಿರೋಧ ಮಾಡಲಿಲ್ಲ ಉಪಮುಖ್ಯಮಂತ್ರಿ ಆದರು ಹಂಗೆ ನಮ್ಮ ಈಗಿನ ಮುಖ್ಯಮಂತ್ರಿಗಳು ಕೂಡ ಎರಡು ಸಾವಿರದ ನಾಲ್ಕರಲ್ಲಿ ಧರಮ್ ಅಲ್ಲ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಯ್ತಾರೆ ಅಂತಿತ್ತು ಅವರು ಉಪಮುಖ್ಯಮಂತ್ರಿ ಆದರು ಎರಡು ಸಾವಿರದ ನಾಲ್ಕರಲ್ಲಿ ಸಿದ್ದರಾಮಯ್ಯವ್ರ ಮುಖ್ಯಮಂತ್ರಿ ಅಂತಿತ್ತು ಧರ್ಮಸಿಂಗ್ ಮುಖ್ಯಮಂತ್ರಿ ಆದರು ಸಿದ್ದರಾಮಯ್ಯವರು ಉಪಮುಖ್ಯಮಂತ್ರಿ ಆದರು ಎರಡು ಸಾವಿರದ ನಾಲ್ಕರಲ್ಲಿ ಕೃಷ್ಣ ಅವ್ರ ಥರನೇ ಅದಾದಮೇಲೆ ಅವ್ರೇನು ತೊಂಬತ್ತೊಂಬತ್ತರಲ್ಲಿ ಚುನಾವಣೆಯಲ್ಲಿ ಪಾಂಚಜನ್ಯ ಯಾತ್ರೆಯನ್ನು ನಿಮ್ಮ ಕೋಲಾರದ ಗಣಪತಿ ಶ್ರೀರಾಮ್ ರೆಡ್ಡಿ ನಿಮ್ಮ ಅಲ್ಲಿಂದ ಯಾತ್ರೆಯನ್ನು ಪ್ರಾರಂಭ ಮಾಡ್ತಾರೆ ಕಾಂಗ್ರೆಸ್ ಪಕ್ಷದಿಂದ ಡಿ ಕೆ ಶಿವಕುಮಾರ್ ಅವರು ನೇತೃತ್ವ ವಹಿಸಿ ಜ್ವರ ಮಾಡ್ತಾರೆ ಎಲ್ಲ ಹಿರಿಯರು ಸೇರಿ ಅಧಿಕಾರಕ್ಕೆ ಬಂದ ಮೇಲೆ ಜನ ಸಿದ್ದರಾಮಯ್ಯನವರು ಚಾಮುಂಡೇಶ್ವರಿನಲ್ಲಿ ನಾನು ಹುಣಸೂರಿನಲ್ಲಿ ನಾವು ಸೋಲ್ತೇವೆ ಎಸ್ ಎಂ ಕೃಷ್ಣ ಅವರು ಫೋನ್ ಮಾಡಿ ಹೇಳ್ತಾರೆ ನನಗೆ ನೀವು ಗೆಲ್ ಟಿ ವಿನೇ ನೋಡ್ತಾ ಇದ್ದೆ ನೀವು ಗೆಲ್ತೀರಿ ಅನ್ಕೊಂಡಿದ್ದೆ ನೀವು ಸೋತ್ರಿ ಅಂಥೇಳಿ ಅದಾದ ಅದಾದಮೇಲೆ ನಾವು ಒಂದು ದಿವಸ ಬನ್ನಿ ಅಂತ ಹೇಳಿದ್ರು ಗೌರವ ಸಮರ್ಪಣೆ ಮಾಡೋಕ್ಕೆ ಹೋದಾಗ ಅವ್ರು ಒಂದೇ ಒಂದು ದಿನ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಇದ್ದಂಥವ್ರು ಒಂದೇ ಒಂದು ದಿನನೂ ಕೂಡ ಸಂದೇಶ್ ನಾಗರಾಜು ನಾವು ಹೋದವ್ರು ಕಾಂಗ್ರೆಸ್ಗೆ ಅಲ್ಲೇ ಸೇರಿಬಿಟ್ರು ನಾನು ಸೇರಿ ಕಾಂಗ್ರೆಸ್ ಬನ್ನಿ ಅಂತ ಅಷ್ಟು ವಿಶ್ವಾಸ ಸ್ನೇಹ ಎಲ್ಲ ಇದ್ರು ಕೂಡ ಪ್ರೀತಿ ಒಂದು ದಿವಸನೂ ಕೂಡ ನಮ್ಮ ಪಕ್ಷಕ್ಕೆ ಬಂದ್ಬಿಡಿ ಅಂತ ಇಲ್ಲ ನೀವು ಇರಬೇಕಲ್ಲೇ ಆ ಗಟ್ಟಿಯಾಗಿ ಆ ಭಾಗದಲ್ಲಿ ಬೆಳಿಬೇಕು ಅಂತಕ್ಕಂಥ ವಿಚಾರವನ್ನು ಎಸ್ ಎಂ ಕೃಷ್ಣ ಅವ್ರು ಯಾವಾಗಲೂ ಕೂಡ ನಮ್ಗೆ ಹೇಳೋರು ಅದೇ ರೀತಿ ನಮ್ಮ ಮೈಸೂರಿನ ಭಾಗದಲ್ಲಿ ಪತ್ರಕರ್ತರಿಗೆ ಒಂದು ಲೇಔಟಲ್ಲಿ ಪ್ರತ್ಯೇಕವಾಗಿ ಪತ್ರಕರ್ತರಿಗೆ ಒಂದು ನಿವೇಶನ ಕೂಡ ವಿತರಣೆ ಮಾಡ್ತಕ್ಕಂಥದ್ದನ್ನು ಕೂಡ ಮಾಡಿದರು ಎಲ್ಲರೂ ಕೂಡ ಮಾತಾಡಿದ್ದಾರೆ ಸ್ತ್ರೀಶಕ್ತಿ ಸಂಘಟನೆ ಇರ್ಬೋದು ಯಶಸ್ವಿನಿ ಇರ್ಬೋದು ಮಧ್ಯಾಹ್ನ ಬಿಸಿ ಊಟದಿರ್ಬೋದು ಬೆಂಗಳೂರು ಐ ಟಿ ಬಿ ಟಿ ಸಿಟಿ ಮಾಡತಕ್ಕಂಥದ್ದು ಇರ್ಬೋದು ಏರ್ಪೋರ್ಟ್ ಎಲ್ಲ ವಿಚಾರಗಳನ್ನ ಎಲ್ಲರೂ ಕೂಡ ಮಾತಾಡಿದ್ದಾರೆ ನಾನು ಹೆಚ್ಚು ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗೋದಿಲ್ಲ ಆದರೆ ಅವರ ಗುಣಗಳು ಯಾವತ್ತು ಕೂಡ ಏಕವಚನದ ಪದವನ್ನು ಯಾರಿಗೂ ಕೂಡ ಬಳಸ್ತಂತವ್ರಲ್ಲ ಬಹುವಚನದಿಂದ ವಚನದಿಂದ ಮಾತಾಡ್ತಾ ಇದ್ರು ಬಹಳ ಪ್ರೀತಿಯಿಂದ ಕಾಣ್ತಾ ಇದ್ರು ದ್ವೇಷ ಯಾರ ಮೇಲೂ ಮಾಡಲಿಲ್ಲ ಇವತ್ತು ದ್ವೇಷ ಮಾಡದೇ ಇರ್ತಕ್ಕಂಥ ರಾಜಕಾರಣಿಗಳು ವಿರಳ ಆದರೆ ಅವರು ಅವ್ರನ್ನ ಮೇಲೆ ನಿಂತು ಗೆದ್ದಿದ್ರು ಕೂಡ ಅವ್ರ ಮೇಲೂ ಕೂಡ ಸೋಲಿಸ್ಬೇಕು ಅಂತೇಳಿ ದ್ವೇಷ ರಾಜಕಾರಣ ಮಾಡಲಿಲ್ಲ ಆದರೆ ನಮ್ಮಲ್ಲಿ ಕೆಲವ್ರು ಇದ್ದಾರೆ ಸೋಲಿಸಲೇಬೇಕು ಗೆಲ್ಲೋದ್ಕಿಂತ ಅವ್ನು ಸೋಲಿಸ್ಬೇಕು ಅಂತಕ್ಕಂಥವರೇ ಇದ್ದಾರೆ ಆ ರೀತಿ ರಾಜಕಾರಣ ದ್ವೇಷದ ರಾಜಕಾರಣನ ಎಸ್ ಎಮ್ ಕೃಷ್ಣ ಅವರು ಮಾಡಿದಂಥ ಒಬ್ಬ ರಾಜಕಾರಣಿಯಲ್ಲ ಅತ್ಯಂತ ಆದರ್ಶವಾದಂಥ ರಾಜಕಾರಣಿ ಅವರ ಹೆಜ್ಜೆಯ ಗುರುತನ್ನು ಬಿಟ್ಟೋಗಿದ್ದಾರೆ ಯುವಕರಿಗೆ ಮಹಿಳೆಯರಿಗೆ ಪ್ರತಿಯೊಬ್ಬರು ಕೂಡ ಅಪಾರವಾದಂಥ ಒಂದು ಗೌರವವನ್ನು ಕೊಟ್ಟಂಥವ್ರು ಒಂದ್ಸಾರಿ ಡಿ ಸಿ ತಮ್ಮಣ್ಣವ್ರನ್ನ ಅವ್ರ ಮನೆಗೆ ಹೋದ್ವಿ ನಮ್ಮ ಮೈಸೂರು ಭಾಗದಿಂದ ಕಾರ್ಯಕರ್ತರೆಲ್ಲ ಬಂದಿದ್ರು ಇವ್ರಿಗೆಲ್ಲ ಸೈಟ್ ಕೊಟ್ಟ ಶಂಕರ್ಲಿಂಗೇಗೌಡ್ರೆ ಏನರು ಬೆಂಗಳೂರಿನಲ್ಲಿ ಕೊಟ್ಟರು ಸರ್ ಅಂತೇಳಿದ್ರು ಎಲ್ಲರಿಗೂ ಸೈಟ್ ಕೊಟ್ಟವ್ರೆ ಬೆಂಗಳೂರಿನಲ್ಲಿ ಮೀಡಿಯಾ ಸೈಟಿಂದ ಅಲ್ಲೊಬ್ರು ಕಮಿಷನ್ ಇದ್ರು ಭಾಳ ಜೋರಾಗಿದ್ರು ಬೆಂಗಳೂರಿನ ಭಾರಿ ಅಭಿವೃದ್ಧಿ ಪಡಿಸ್ತಂಥವ್ರು ಅವ್ರ ಹೆಸರಿನ ಜ್ಞಾಪಕ ಇಲ್ಲ ನನಗೆ ನಾವು ಜೈಕರ್ ಜಯರಾಮ್ ಜೈಕರ್ ಜಯರಾಮ್ ಅವರು ಶಂಕರ್ಲಿಂಗೇಗೌಡರು ಸೆಕ್ರೆಟರಿ ಇದ್ದರು ಆವಾಗ ಜಿ ಟಿ ದೇವೇಗೌಡ್ರೆ ನಿಮ್ಮದೆಲ್ಲಿದೆ ಸೈಟು ಅಂದರು ಇಲ್ಲ ಸರ್ ನನಗೆ ಯಾವ ಸೈಟು ಇಲ್ಲ ಅಂದೆ ಅವ್ರನ್ನಲ್ಲೇ ಹೇಳಿದ್ರು ಇವತ್ತೇ ಬರ್ಕಂಬಂದು ನಾಳೆ ಜಿ ಟಿ ದೇವೇರಿಗೆ ಮೊದಲು ಸೈಟ್ ಇಶ್ಯೂ ಮಾಡ್ರಿ ಅಂತೇಳಿ ನನಗೊಂದು ಸದಾಶಿವನಗರದ ಸೈಟು ಕೂಡ ಅಲ್ಲ ಇದರಲ್ಲಿ ಸೈಟು ಕೂಡ ಕೊಡಿಸಿದ್ರು ಬೆಂಗಳೂರು ನಗರದಲ್ಲಿ ಆ ರೀತಿಯಾದಂಥ ನಮಗೆಲ್ಲರೂ ಕೂಡ ಅತ್ಯಂತ ಪ್ರೀತಿ ಅಭಿಮಾನ ಇರ್ತಕ್ಕಂಥ ಎಸ್ ಎಂ ಕೃಷ್ಣ ಅವರವ್ರನ್ನ ಬೆಳಿಗ್ಗೆ ಫ್ಲೈಟಲ್ಲಿ ಬರಬೇಕಾದ್ರೆ ಅವ್ರ ವಿಚಾರ ಮಾತಾಡ್ಕೊಂಡು ಬರ್ತಾ ಇದ್ದೆ ನಮ್ಮ ಫ್ರೆಂಡ್ ಜೊತೆ ಏನಪ್ಪಾ ಅಂದರೆ ಎಸ್ ಎಂ ಎ ಕೃಷ್ಣ ಅವರು ಇಷ್ಟು ಸೇವೆ ಸಲ್ಲಿಸಿದ್ದಾರೆ ಸಾಯೋ ಸಂದರ್ಭದಲ್ಲಿ ಈ ಸ್ಥಿತಿ ಆಗಬಾರ್ದಾಗಿತ್ತು ನಾವು ಚೆನ್ನಾಗಿರುವಾಗಲೇ ದೇವ್ರು ಕರ್ಕೊಂಬಿಡ್ಬೇಕು ಅಂತೇಳಿ ಮಾತಾಡ್ಕೊಂಡು ಬರ್ತಾ ಇದ್ವಿ ಫ್ಲೈಟ್ ಇಳದೆ ಅಲ್ಲಿ ಇದ್ದವ್ರೊಬ್ರು ಹೇಳಿದ್ರು ಎಸ್ ಎಮ್ ಕೃಷ್ಣ ಅವರು ತೀರ್ಕೊಂಬಿಟ್ರು ಅಂತೇಳಿ ಸುದ್ದಿ ಬಂತು ಅಂತೇಳಿ ಕೊನೆ ಕ್ಷಣದಲ್ಲಿ ನೀವು ಮಾತಾಡೋದು ದೇವ್ರಿಗೆ ಕೇಳಿರ್ಬೇಕಾಗುತ್ತೆ ಅಧ್ಯಕ್ಷರೇ ನೀವು ಮಾತಾಡಿರೋದು ಫ್ಲೈಟ್ ಅಲ್ಲಿ ಕೇಳಿರಬೇಕು ಹಂಗೆ ಅಲ್ಲಿ ಬರ್ತಾ ಇರುವಾಗ ಇಲ್ಲ ಆ ರೀತಿ ಅವ್ರು ಎರಡು ವರೆಗೆ ತೀರ್ಕಂಡಿದ್ರು ಬೆಳಿಗ್ಗೆ ಮಾತಾಡ್ಕೊಂಡು ಬರ್ತಾ ಇದ್ವಿ ನಾವು ಆ ರೀತಿಯ ಎಲ್ರಿಗೂ ಕೂಡ ನಮ್ಮ ಕೃಷ್ಣ ಅವರು ಮತ್ತೆ ಕೆಲವರು ಹೇಳ್ತಾ ಇದ್ರು ಕೃಷ್ಣ ಅಂದ್ರೆ ನಿಮಗೆ ಗೊತ್ತಿಲ್ಲಪ್ಪ ಅದು ಶ್ರೀಕೃಷ್ಣ ಅವರು ಅಂತೇಳಿ ವರ್ಣನೆಯನ್ನು ಕೂಡ ಮಾಡ್ತಿದ್ರು ಅವ್ರ ಬಗ್ಗೆ ಬಹಳ ಜನ ಅವರು ಬರೀ ಕೃಷ್ಣ ಅಲ್ಲ ಶ್ರೀ ಕೃಷ್ಣ ಅಂತಲೂ ಕೂಡ ಆ ರೀತಿಯ ಹೆಸರನ್ನ ಗಳಿಸಿರ್ತಕ್ಕಂಥ ನಮ್ಮೆಲ್ಲರ ಎಸ್ ಎಂ ಪ್ರೀತಿಯ ಎಸ್ ಎಂ ಕೃಷ್ಣರವರು ಇವತ್ತು ನಿಧನರಾಗಿರ್ತಕ್ಕಂಥದ್ದು ಅವರ ಆತ್ಮಕ್ಕೆ ಚಿರ ಶಾಂತಿಯನ್ನ ಕೊಡಲಿ ಅವ್ರ ಕುಟುಂಬ ವರ್ಗದವರಿಗೆ ಅವ್ರ ಲಕ್ಷಾಂತರ ಅಭಿಮಾನಿಗಳಿಗೆ ದುಃಖವನ್ನು ಬರೆಸ್ತಕ್ಕಂಥ ಶಕ್ತಿಯನ್ನ ಕೊಡಲಿ ಅಂತೇಳಿ ಆ ತಾಯಿ ಚಾಮುಂಡೇಶ್ವರಿ ಪ್ರಾರ್ಥನೆ ಮಾಡಿ ಅವಕಾಶ ಕೊಟ್ಟದಕ್ಕೆ ತಮಗೂ ವಂಚನ ಮಾತು ಮುಗಿಸ್ತೇನೆ